Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಒಂದು ಸ್ಪೆಷಲ್ ಪ್ರಾಡಕ್ಟ್ನ ನಾನು ತೊಗೊಂಡು ಬಂದಿದ್ದೀನಿ. ಸೊ ಆದರೆ ಅದು ಸಾಲ್ಟ್. ಸೊ ಇದ್ರ ಬಗ್ಗೆನೇ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಸಾಲ್ಟ್ ಸ್ಮೆಲ್ ಅಂತೂ, ಆರೋಮಾ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಸೊ ಈ ಸಾಲ್ಟ್ ಏನಕ್ಕೆ ಯೂಸ್ ಮಾಡೋದು ಮತ್ತು ಏನಿದ್ರ ಉಪಯೋಗ, ಯಾಕೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ನೆಗೆಟಿವಿಟಿನ ರಿಮೂವ್ ಮಾಡೋದಕ್ಕೆ ಉಪ್ಪನ್ನ ಬಳಸಿ ಅಂತ ತುಂಬ ಸತಿ ವೀಡಿಯೋಸಲ್ಲಿ ಹೇಳಿದ್ದೀನಿ. ಜೊತೆಗೆ ತುಂಬ ಜನ ಅಡ್ವೈಸು ಮಾಡ್ತಾರೆ, ಉಪ್ಪನ್ನು ಬಳಸಿ ನೆಲ ಒರೆಸಿ, ಉಪ್ಪನ್ನು ಬಳಸಿ ದೃಷ್ಟಿ ತಕ್ಕೊಳ್ಳಿ, ಉಪ್ಪನ್ನು ಬಳಸಿ ಸ್ನಾನ ಮಾಡಿ ಅಂತೆಲ್ಲ. ಅದೇ ರೀತಿ ಬಾತಿಂಗ್ ಸಾಲ್ಟನ್ನು ಇದುವರೆಗೂ ಯಾರೂ ತೊಗೊಂಡು ಬಂದಿಲ್ಲ. ಸೊ ನಾವು ಬಾತಿಂಗ್ ಸಾಲ್ಟನ್ನು ತೊಗೊಂಡು ಬಂದಿದ್ದೀವಿ. ಸೊ ಇದು ಯಾವುದೇ ರೀತಿಯ ಕೆಮಿಕಲ್ ಯೂಸ್ ಮಾಡಿಲ್ಲ. ನಿಮ್ಮ ಬಾಡಿಗೆ ಮತ್ತು ನಿಮ್ಮ ಸ್ಕಿನ್ನಿಗೆ ಯಾವ ರೀತಿಯೂ ಎಫೆಕ್ಟ್ ಆಗೋದಿಲ್ಲ. ಸೊ don't worry, ಇದನ್ನು ಕೆಮಿಕಲಿ ಟೆಸ್ಟೆಡ್ ಮಾಡಿನೇ ಆಮೇಲೆ ಈ ಒಂದು ಪ್ಯಾಕೆಟ್ನ ಕ್ರಿಯೇಟ್ ಮಾಡಿರುವಂಥದ್ದು. ಇದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಈ ಥರದ ಪ್ರಾಡಕ್ಟ್ಸ್ನ ನಾವು ಲಾಂಚ್ ಮಾಡಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಆ ಒಂದು ಕ್ಯಾಂಡಲ್ನ ಲಾಂಚ್ ಮಾಡೋದಕ್ಕೆ 6 ಮಂತ್ಸ್ ಆಯಿತು ನಮಗೆ. ಆರೋಮಾ ಚೆಕ್ ಮಾಡಿದ್ವಿ, ಆಮೇಲೆ ಫ್ರೇಗ್ರೆನ್ಸು, ಆಮೇಲೆ ವ್ಯಾಕ್ಸು, ಆಮೇಲೆ ಅದು ಹೊರಗಡೆದು ಬಟ್ಲು ಥರ ಇತ್ತಲ್ಲ ಅದು ಒಡೆದು ಹೋಗಬಾರ್ದು, ರೀಯೂಸ್ ಆಗಬೇಕು, ಎಲ್ಲದನ್ನು ಚೆಕ್ ಮಾಡಿ ಆಮೇಲೆ ಪ್ರಾಡಕ್ಟ್ನ ಕ್ರಿಯೇಟ್ ಮಾಡುವಂಥದ್ದು. ಸೊ ಇದೂ ಅಷ್ಟೇ, ಈ ಸಾಲ್ಟ್ ಫಸ್ಟ್ ಟೈಮ್ ನಾನು ಮನೇಲಿ ಲಾಸ್ಟ್ ಇಯರ್ ಕೊಟ್ಟಿದ್ದೆ ಅನಿಸುತ್ತೆ, ಡಬ್ಬದಲ್ಲಿ ಕೊಟ್ಟಿದ್ದೆ ನಾನು. ಆಮೇಲೆ ನಾನು ಇದನ್ನು ಕ್ರಿಯೇಟ್ ಮಾಡುವಾಗ 5 ಥರದ ಹರ್ಬ್ಸ್ನ ಹಾಕಿದ್ದೀವಿ. ಇದು ಪಿಂಕ್ ಸಾಲ್ಟ್ ಅಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹಿಮಾಲಯನ್ ಸಾಲ್ಟ್ ಎಲ್ಲ ಅಂತ ಅನ್ಕೋಬೇಡಿ. ಇದು ರೋಸ್ಮೆರಿ ಯೂಸ್ ಮಾಡಿ ಈ ಕಲರ್ನ ಸೃಷ್ಟಿ ಮಾಡಿರೋದು. ಸೊ ಈ ಕಲರಲ್ಲಿ ಇದರಲ್ಲಿ ರೋಸ್ ಪೆಟಲ್ಸು ಮತ್ತು ರೋಸ್ಮೆರಿ, ಆಮೇಲೆ ಚಕ್ಕೆ ಪೌಡರು ಎಲ್ಲನೂ ಇದೆ ಇದರಲ್ಲಿ. ಟೋಟಲ್ 5 ಇಂಗ್ರೀಡಿಯೆಂಟ್ಸ್ ಇದೆ. ಅದ್ರ ಜೊತೆಗೆ ಉಪ್ಪು, ಇದು ಉಪ್ಪು ಮತ್ತು ಆರೋಮಾ. ಆಹಾ, ಆರೋಮಾ ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಕರ್ಪೂರದ ಸ್ಮೆಲ್ ಬರುತ್ತೆ, ಆಲ್ಮೋಸ್ಟ್ ಕರ್ಪೂರ ಮತ್ತು ಸ್ವಲ್ಪ ಗಂಧ ಆ ಮಿಕ್ಸ್ ಆದರೆ ಯಾವ ಥರ ಸ್ಮೆಲ್ ಇರುತ್ತೋ ದೇವಸ್ಥಾನದಲ್ಲಿ ಬರುತ್ತಲ್ಲ ಆ ಥರ ಸ್ಮೆಲ್ ಇದೆ, ತುಂಬ ಚೆನ್ನಾಗಿದೆ. ಸೊ ಇದರಿಂದ ಏನಪ್ಪ ಉಪಯೋಗ ಅಂತಂದರೆ, ನಿಮ್ಮ ಔರಾ, ಔರಾ ಅಂದರೆ ನಿಮ್ಮ ಸುತ್ತ ಇರುವಂಥ ಎನರ್ಜಿ. ಸೊ ನಿಮ್ಮ ಎನರ್ಜಿ ಡಿಸ್ಟರ್ಬ್ ಆದರೆ, ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಯಾವುದಾದ್ರೂ ನೆಗೆಟಿವ್ ಪ್ಲೇಸ್ಗೆ ನೀವು ಹೋಗಿ ಬಂದರೆ ಅಥವಾ ನೆಗೆಟಿವ್ ವ್ಯಕ್ತಿಗಳಿಗೆ ಶೇಕ್ ಹ್ಯಾಂಡ್ ಮಾಡಿರ್ತೀರ, ಗೊತ್ತಿರೋದಿಲ್ಲ, ಅವ್ರ ಲೈಫಲ್ಲಿ ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರುತ್ತೆ, ಅವ್ರಿಗೇನೋ ಎಫೆಕ್ಟ್ ಇರುತ್ತೆ, ಗೊತ್ತಿರಲ್ಲ, ನೀವು ಅವ್ರನ್ನ ಮುಟ್ಟು ಬಂದಿರ್ತೀರ ಅಥವಾ ಅವ್ರೇನೋ ಕೊಟ್ಟಿದ್ದನ್ನು ತಿಂದಿರ್ತೀರ. ಅವ್ರ ಉದ್ದೇಶ ನಿಮಗೇನು ಕೆಟ್ಟದ್ದು ಮಾಡ್ಬೇಕಂತಿರೋದಿಲ್ಲ, ಬಟ್ ಅವ್ರ ಹತ್ರ ಇರೋ ನೆಗೆಟಿವ್ ಎನರ್ಜಿನ ನೀವು ಅಬ್ಸರ್ವ್ ಮಾಡ್ಕೊಂಡಿರ್ತೀರ. ನೀವು ಅಬ್ಸರ್ವ್ ಮಾಡಿ, ನೀವು ಇದನ್ನು ಆಗಿರುತ್ತೆ ನಿಮಗೆ. ಕೆಲವೊಬ್ಬರಿಗೆ ದಿನ ಓಡಾಡಿ ಕೆಲ್ಸಕ್ಕೆ ಹೋಗುವಂಥವರಿಗೆ ಸಡನ್ನಾಗಿ ಒಂದೊಂದು ಸತಿ ಒಂದು ಹೆಜ್ಜೆ ಇಡೋಕ್ಕೂ ಆಗೋದಿಲ್ಲ, ಬೇಜಾರು, ಸುಸ್ತು ಅನಿಸುವಂಥದ್ದು, ಇದೆಲ್ಲ ನೆಗೆಟಿವಿಂದ ಆಗುವಂಥದ್ದು. ಇನ್ನು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನಿಮ್ಮ ಶಾಪು ಅಥವಾ ನೀವೇನೋ ಒಂದು ಬಿಸ್ನೆಸ್ ಮಾಡ್ತಿರ್ತೀರ, ಸುಮ್ಮನೆ ಯಾರೋ ಒಬ್ಬರು ಬರೋದು ನಿಮ್ಮ ಶಾಪಲ್ಲಿ ಅಥವಾ ನೀವಿರೋ ಜಾಗದಲ್ಲಿ ಬಂದು ಅದ್ರ ಬಗ್ಗೆ ಎಲ್ಲ ಮಾತಾಡೋದು, ನಿನಗೆ ವ್ಯಾಪಾರ ಚೆನ್ನಾಗಿ ಆಗ್ತಿದೆ ಆ ಥರ ಈ ಥರ ಅಂತ ದೃಷ್ಟಿ ಹಾಕುವಂಥದ್ದು, ಈ ಥರದ್ದು ಆಗುತ್ತೆ. ಕೆಲವೊಂದು ಸತಿ ಮನೆಗೆ ಬಂದವರು ಅಷ್ಟೇ, ನಿಮಗೆ ಗೊತ್ತಿಲ್ಲದೇ ದೃಷ್ಟಿ ಹಾಕಿರ್ತಾರೆ ಅವರು. ನಿಮ್ಮ ಮನೇಲಿ ಏನೇನು ಚೆನ್ನಾಗಿದೆ, ನಿಮ್ಮ ಲೈಫ್ ಎಷ್ಟು ಚೆನ್ನಾಗಿದೆ, ನಿಮ್ಮ ಲೈಫಲ್ಲಿ ಎಷ್ಟೊಂದು ತೊಂದರೆ ಇರ್ಬೋದು, ಬಟ್ ಅವರು ದೃಷ್ಟಿ ಹಾಕುವಾಗ ಅದನ್ನೆಲ್ಲ ಯೋಚನೆ ಮಾಡೋದಿಲ್ಲ. ಇವರು ತುಂಬ ವೆಲ್ ಸೆಟಲ್ಡ್ ಫ್ಯಾಮಿಲಿ ಅಥವಾ ತುಂಬ ಚೆನ್ನಾಗಿ ಓದಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಈ ಥರ ನೆಗೆಟಿವ್ನ ಹಾಕಿರ್ತಾರೆ. ಸೊ ಇದನ್ನು ಹೆಂಗೆ ಕ್ಲೆನ್ಸ್ ಮಾಡ್ಕೊಳ್ಳೋದು ಗೊತ್ತಾಗೋದಿಲ್ಲ ನಿಮಗೆ, ನೆಗೆಟಿವ್ ಆಗಿದೆಯಾ ಇಲ್ವಾ ಅಂತ. ಏನಾದರೂ ಒಂದು ಎಫೆಕ್ಟ್ ಆಗುವಾಗಲೇ ಗೊತ್ತಾಗೋದು. Financial loss, health upset, hair fall, dark circle, ಮತ್ತು ಲೇಸಿನೆಸ್ಸು, ಬ್ಯಾಕ್ ಪೇಯ್ನು, ಮನೆಯಲ್ಲಿ ಜಗಳ, ಮಕ್ಕಳು ಓದದೇ ಇರುವಂಥದ್ದು, ಗಂಡನ ಬಿಸ್ನೆಸ್ಸಲ್ಲಿ ಲಾಸ್, ಹಣದ ಸಮಸ್ಯೆ, ಇದೆಲ್ಲ ಬಂದಾಗಲೇ ನಿಮಗೆ ಗೊತ್ತಾಗೋದು ಏನೋ ಆಗಿದೆ ಅನಿಸ್ತಾ ಇದೆ, ಏನೋ ತೊಂದರೆ ಅನಿಸ್ತಾ ಇದೆ ಅಂತ. ಸೊ ಆ ಟೆನ್ಷನ್ ಇನ್ನು ಮುಂದೆ ಇರೋದಿಲ್ಲ. ನೀವೇನು ಮಾಡಬೇಕು ಅಂತಂದರೆ, ಈ ಒಂದು ಉಪ್ಪನ್ನ ತೊಗೊಂಡು ಬಾತಿಂಗ್ ಅಂದರೆ ಸ್ನಾನ ಮಾಡೋ ಬಕೆಟ್ಗೆ ಮಿಕ್ಸ್ ಮಾಡಿ ಒಂದಿಷ್ಟು ಹಾಕಿದ್ರೆ ಸಾಕು, ಒಂದು ಸ್ಪೂನ್ ಇಷ್ಟೇ ಸಾಕು ನಿಮಗಿದು. 1 ಮಂತ್, 2 ಮಂತ್ಸ್, 5 ಮಂತ್ಸ್ವರೆಗೂ ಬರುತ್ತೆ ಇಷ್ಟೇ. ಅದು ಯಾವಾಗ ಹಾಕಬೇಕು? ನಿಮಗೆ ಹೆವಿ ಅನ್ನಿಸ್ದಾಗ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಕಂಪಲ್ಸರಿ ಬಾತಿಂಗ್ ಸಾಲ್ಟನ್ನ ಯೂಸ್ ಮಾಡಿ ನೀವು ಸ್ನಾನ ಮಾಡಬೇಕು. ಮತ್ತು ಈ ಥರ ಗ್ರಹಣ ಇರೋ ಟೈಮಲ್ಲಿ, ಆಮೇಲೆ ಹಬ್ಬದ ಟೈಮಲ್ಲಿ, ಆಮೇಲೆ ಶನಿವಾರ ಶನಿವಾರ ಈ ದಿನಗಳಲ್ಲಿ ನೀವು ಸ್ನಾನ ಮಾಡ್ಬೋದು. ಒಂದು ಇದನ್ನು ನೀರಿಗೆ ಹಾಕಿ ನೀವು ಸ್ನಾನ ಮಾಡಬಹುದು ಅಥವಾ ಮನೆಯ ಒರೆಸೋದಕ್ಕೂ ನೀವು ಬಳಸ್ಬೋದು. ಯಾಕಂದರೆ ಆರೋಮೆಟಿಕ್ ಆಗಿದೆ ಇದು, ತುಂಬ ಅರೋಮಾ ಬರುತ್ತೆ, ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ಸೊ ಇದರಿಂದ ನಿಮ್ಮ ಸ್ಕಿನ್ಗೆ, ಬಾಡಿಗೆ ಯಾವುದೇ ರೀತಿ ಅಲರ್ಜಿ ಏನೂ ಆಗಲ್ಲ. ಇದನ್ನೆಲ್ಲ ತೊಗೊಂಡು ಉಜ್ಕೊಳ್ಳಬಹುದು ನೀವು, ಈ ಥರ ಬ್ರಷ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಉಪ್ಪು ಇದು ಏನು ತೊಂದರೆ ಆಗೋದಿಲ್ಲ. ಸೊ ಉಪ್ಪು ಎಲ್ಲಿಂದ ಬಂದಿರೋದು? ಸಮುದ್ರದಿಂದ ಬಂದಿರೋದು. ಸಮುದ್ರದಲ್ಲಿನೇ ಲಕ್ಷ್ಮಿ ನೆಲೆಸಿರುವಂಥದ್ದು. ಉಪ್ಪು ಅಂದ್ರೇ ಲಕ್ಷ್ಮಿ. ಕೆಲವೊಬ್ಬರು ಕ್ವಶನ್ ಕೇಳ್ತಾರೆ, ಉಪ್ಪನ್ನ ನೆಲಕ್ಕೆ ಹಾಕಿ ಒರೆಸ್ಬಾರ್ದು, ಅದು ಲಕ್ಷ್ಮಿ ರೂಪ ಅಂತ ಹೇಳ್ತಾರೆ. ಸೊ ಲಕ್ಷ್ಮಿಯಲ್ಲಿ ದರಿದ್ರ ಲಕ್ಷ್ಮಿನೂ ಇರ್ತಾರೆ, ಅಷ್ಟಲಕ್ಷ್ಮಿ, ಲಕ್ಷ್ಮಿಯಲ್ಲಿ ಎಷ್ಟೊಂದು ರೂಪ ಇದೆ ಅಲ್ವಾ? ಸೊ ದರಿದ್ರ ಲಕ್ಷ್ಮಿ ಸಹ ನಿಮ್ಮ ಮನೇಲಿ ಇರ್ತಾರೆ, ಅವರನ್ನು ಆಚೆ ಕಳಿಸ್ಬೇಕು ಅಂದ್ರೇ ಶುಭಲಕ್ಷ್ಮಿ ಒಳಗಡೆ ಬರೋದು. ಅದೇ ರೀತಿ ಉಪ್ಪಿಗೆ ಅವರು ಹೆದರ್ಕೊಂಡು ಹೋಗ್ತಾರೆ. ದರಿದ್ರ ಲಕ್ಷ್ಮಿ ಉಪ್ಪಿಗೆ, ಅಂದರೆ ಆ ಲಕ್ಷ್ಮಿ ಎನರ್ಜಿಗೆ ಹೆದರ್ಕೊಂಡು ಆಚೆ ಹೋಗ್ತಾರೆ. ಸೊ ಈ ರೀತಿಯಾಗಿ ನೀವು ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಸುತ್ತ ಆಗಲಿ, ನಿಮ್ಮ ಮನೆಯಲ್ಲಾಗಲಿ ಯಾವುದೇ ನೆಗೆಟಿವಿಟಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಇದು ರೀಸನೇಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಯಾರಿಗೆ ಈ ಸಾಲ್ಟನ್ನ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದೆಯೋ, ಇದು ನನ್ನ ವಾಟ್ಸಪ್ ನಂಬರ್, ಇದಕ್ಕೆ ಮೆಸೇಜ್ ಮಾಡಿ ನಿಮ್ಮ ಸಾಲ್ಟನ್ನು ಬುಕ್ ಮಾಡ್ಕೊಳ್ಳಿ. ಇದು ಲಿಮಿಟೆಡ್ ಸ್ಟಾಕ್ಸ್ ಇರುವಂಥದ್ದು. ಬ್ರಾಸ್ಲೆಟ್ ಥರ ಯಾವಾಗಲೂ ಸಿಗೋದಿಲ್ಲ. ಆಮೇಲೆ ಕರ್ಮ release bracelet almost sold out ಆಗ್ತಿದೆ. ಇದ್ರ ಜೊತೆಗೆ ನಾನು ರೋಸ್ ಕ್ವಾರ್ಟ್ಸ್ ಟಂಬಲ್ನ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಯಾರ್ಯಾರು ನೀವು ರೋಸ್ ಮೆರಿ ಸಾಲ್ಟನ್ನ ಪರ್ಚೇಸ್ ಮಾಡ್ತೀರೋ ಅದ್ರ ಜೊತೆಗೆ ಒಂದು ಕ್ರಿಸ್ಟಲ್ನು ಫ್ರೀಯಾಗಿ ಕೊಡ್ತೀನಿ. ಸೊ ಇದನ್ನು ನೀವು ಬಾತಿಂಗ್ ಬಕೆಟಲ್ಲಿ ಉಪ್ಪು ಜೊತೆಗೆ ಈ ಕ್ರಿಸ್ಟಲ್ನು ಹಾಕ್ತೀರಾ, ಸ್ನಾನ ಮಾಡ್ತೀರಾ, ಮತ್ತು ಈ ಕ್ರಿಸ್ಟಲ್ನ ತೆಗೆದಿಡ್ತೀರಾ, ಮತ್ತು ರೀಯೂಸ್ ಮಾಡ್ತೀರಾ. ನಿಮ್ಮ ಮನೆಯವರೆಲ್ಲ ಯೂಸ್ ಮಾಡ್ಬೋದು. ಬಾತಿಂಗ್ ಸಾಲ್ಟ್ಗೆ ಇದನ್ನು ಹಾಕ್ಬೋದು. ಇದರಿಂದ ಸೆಲ್ಫ್ ಲವ್ ಜಾಸ್ತಿ ಆಗುತ್ತೆ, ನಿಮ್ಮ ಬಗ್ಗೆ ನಿಮಗೆ ವಿಶ್ವಾಸ ಜಾಸ್ತಿ ಆಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ, ಬ್ಯೂಟಿ ಎನ್ಹ್ಯಾನ್ಸ್ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಆಮೇಲೆ ದೃಷ್ಟಿ ಎಲ್ಲ ನಿವಾರಣೆ ಆಗುತ್ತೆ. ಸೊ ಹಾರ್ಟ್ ಚಕ್ರ ಓಪನ್ ಆಗುತ್ತೆ, ಹಾರ್ಟ್ ಚಕ್ರ ಹೀಲ್ ಆಗುತ್ತೆ. ಇದೆಲ್ಲ ಉಪಯೋಗಗಳಿದೆ. ಯಾರ್ಯಾರಿಗೆ ಬೇಕೋ ಬೇಗ ಬುಕ್ ಮಾಡ್ಕೊಳ್ಳಿ. ಇದನ್ನು ಯೂಸ್ ಮಾಡೋದನ್ನು ಹೇಳಿದ್ದೀನಿ. ಯಾವತ್ತಿಂದ ಯೂಸ್ ಮಾಡಬೇಕು, ಯಾವತ್ತಿಂದಾದರೂ ನೀವು ಯೂಸ್ ಮಾಡ್ಬೋದು, ಯಾವ್ಯಾವ ದಿನ ಯೂಸ್ ಮಾಡಬೇಕು ಅಂತಲೂ ಹೇಳಿದ್ದೀನಿ. Thank you, all the best.